ನಮ್ ಸುತ್ತಮುತ್ತ ಎಷ್ಟೊಂದ್ ಎಲೆಗಳಿವೆ, ವಿಧ ವಿಧವಾದ ಎಲೆಗಳಿವೆ, ಮರಗಳಿವೆ, ಅದ್ರದ್ದು ಎಲೆ ಇದೆ. ಆದ್ರೂ ನಾವ್ಯಾಕೆ ಬಾಳೆಲೆಯಲ್ಲಿ ಊಟ ಮಾಡ್ತೀವಿ? ನಿಮಗೇನಾದ್ರೂ ಗೊತ್ತಾ? ನಂಗ್ ಗೊತ್ತಿದೆ, ನಾನ್ ನಿಮಗ್ ತಿಳಿಸ್ಕೊಡ್ತೀನಿ ಬನ್ನಿ. ಇದು ನಿನ್ನೆ ಮೊನ್ನೆ ಬಂದಿರೋ ಪದ್ಧತಿ ಅಲ್ಲ, ಎರಡು ಸಾವಿರ ಮೂರ್ ಸಾವಿರ ವರ್ಷಗಳಿಂದ ಬಂದಿರೋ ಪದ್ಧತಿ. ಇಲ್ಲಿ ಪಂಡಿತರು ಮತ್ತೆ ದೇವ್ರಿಗೆ ಪೂಜೆ ಮಾಡುವಂತವ್ರು ಎಲ್ಲರೂ ಸೇರ್ಕೊಂಡು ದೇವ್ರಿಗೋಸ್ಕರ ಒಂದೇನಾದ್ರೂ ತಟ್ಟೆ ಬೇಕು. ಆ ತಟ್ಟೆ ಯಾವ ತರ ಇರ್ಬೇಕು ಅಂತಂದ್ರೆ ಶುದ್ಧವಾಗಿರ್ಬೇಕು, ಪರಿಸರದಿಂದ ಬಂದಿರ್ಬೇಕು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಹೊಳ್ದಿದ್ದೆ ಬಾಳೆ ಎಲೆ. ಬಾಳೆ ಎಲೆಯಲ್ಲಿ ಬಿಸಿ ಬಿಸಿ ಏನ್ ಹಾಕಿದ್ರು ಏನೂ ಆಗಲ್ಲ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅದು ಅದ್ರಲ್ಲಿ ಹೀರ್ಕೊಳ್ಳೋಂತ ಶಕ್ತಿ ಇದೆ. ಆಮೇಲೆ ಅದ್ರದ್ದು ಏನು ವಾಸನೆ ಇರಲ್ಲ, ಕೆಟ್ಟ ವಾಸನೆ ಇರಲ್ಲ, ವಿಷ ಇರಲ್ಲ, ಏನೂ ಇರಲ್ಲ. ಸೊ ಅವಾಗಿಂದ ಬಂದಿರೋ ಪದ್ಧತಿ ಇವತ್ತಿನವರೆಗೂ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಪ್ರತಿ ಒಂದು ಮದುವೆ, ಶುಭ ಸಮಾರಂಭಗಳಲ್ಲಿ ಏನೇ ಫಂಕ್ಷನ್ ಇರ್ಲಿ, ಏನೇ ಹಬ್ಬ ಬರ್ಲಿ, ನಾವು ಬಾಳೆ ಎಲೆಯಲ್ಲಿ ಊಟ ಮಾಡೇ ಮಾಡ್ತೀವಿ. ಅದು ಒಂಥರ ಪದ್ಧತಿ ತರ ಆಗೋಗಿದೆ. ಸೊ ಇದು ಹಳೆ ಕಾಲದಿಂದ ಬಂದಿರೋ ಪದ್ಧತಿ. ಬಾಳೆ ಎಲೆ ಒಂದು ಪ್ಲೇಟು ಅಥವಾ ತಟ್ಟೆ ಅಂತಲ್ಲ, ಬಾಳೆ ಎಲೆ ಒಂದು ನಮಗೆ ನೇಚರ್ ಕೊಟ್ಟಿರುವಂತ ಹೆಲ್ತಿಯೆಸ್ಟ್ ಡಿನ್ನರ್ ಸೆಟ್ ಅಂತಾನೆ ಹೇಳ್ಬೋದು. ಇಂಥ ಡಿನ್ನರ್ ಸೆಟ್ ಎಷ್ಟೇ ಕಾಸ್ಟ್ಲಿ ಆದ್ರೂ ಸಿಗಕ್ ಸಾಧ್ಯನೇ ಇಲ್ಲ ಅಂತ ಡಿನ್ನರ್ ಸೆಟ್ ಇದು. ಇದ್ರಲ್ಲಿ ಬಾಳೆ ಎಲೆಯಲ್ಲಿ ಫಸ್ಟ್ ಒಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ನೀವ್ ಏನ್ ಗ್ರೀನ್ ಟೀ ಕುಡಿತೀರಲ್ಲ, ಆ ಗ್ರೀನ್ ಟೀ ಅಲ್ಲಿರೋ ಪಾಲಿಫಿನಾಲ್ಸ್ ಅನ್ನೋ ಒಂದು ಆಂಟಿ ಆಕ್ಸಿಡೆಂಟ್ ಸೇಮ್ ಬಾಳೆ ಎಲೆಯಲ್ಲಿ ಇರತ್ತೆ. ನಂಬ್ತೀರಾ? ನಂಬಲ್ಲ ಅಲ್ವಾ? ಸೊ ಇವಾಗ ಗ್ರೀನ್ ಟೀ ಕುಡ್ದಾಗ ಏನ್ ಪಾಲಿಫಿನಾಲ್ಸ್ ಅನ್ನೋ ಆಂಟಿ ಆಕ್ಸಿಡೆಂಟ್ ಬರುತ್ತೋ ಸೇಮ್ ನ್ಯೂಟ್ರಿಯೆಂಟ್ಸ್ ಬಾಳೆ ಎಲೆಯಲ್ಲಿ ಇರತ್ತೆ. ಸೊ ನೀವ್ ಅದಕ್ಕೆ ಬಿಸಿ ಬಿಸಿ ಅನ್ನ ಸಾರು ಏನೇ ಹಾಕಿದ್ರು ಕೂಡ ಅದರಲ್ಲಿರೋ ಒಂದ್ ಲೇಯರ್ ಹೋಗುತ್ತೆ. ಆ ಲೇಯರ್ ಇಲ್ಲಿ ನಾವು ಹೊಟ್ಟೆ ಅಲ್ಲಿ ಹೋದಾಗ ನಮಗೆ ಡೈಜೆಷನ್ ಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಅದರಿಂದ ನ್ಯೂಟ್ರಿಯೆಂಟ್ಸ್ ಇರತ್ತೆ. ಸೊ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಒಳಗ್ ಹೋದಾಗ ಡೈಜೆಷನ್ ತುಂಬಾನೇ ಸಖತ್ತಾಗಿದೆ. ನೀವು ಬೇಕಿದ್ರೆ ಹಿರಿಯರಿಗೆ ಕೇಳಿ ನೋಡಿ, ಅಜ್ಜ ಅಜ್ಜಿ ಅವರಿಗೆ, ಅವ್ರು ಹೇಳ್ತಾರೆ ಬಾಳೆ ಎಲೆಯಲ್ಲಿ ತಿಂದ್ರೆ ಡೈಜೆಷನ್ ಚೆನ್ನಾಗಾಗತ್ತೆ ಏನು ಈ ತರ ಎಲ್ಲ ಹೇಳಿರ್ತಾರೆ, ನಿಮಗೂ ಗೊತ್ತಿರತ್ತೆ. ಆ ತರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನೊಂದೇನಪ್ಪಾ ಅಂತಂದ್ರೆ ಬಾಳೆ ಎಲೆ ಕೆಮಿಕಲ್ ಫ್ರೀ. ಆಮೇಲೆ ನಿಮಗೆ ಎಲ್ಲಿ ಹೋದ್ರೂ ಸಿಗತ್ತೆ. ಸೌತ್ ಇಂಡಿಯಾ ಕಡೆ ಬಂದ್ಬಿಟ್ರಂತೂ ಆರಾಮಾಗಿ ಸಿಕ್ಕೇ ಸಿಗತ್ತೆ. ಬಹಳ ಕಾಸ್ಟ್ಲಿನೂ ಇಲ್ಲ, ಕೆಮಿಕಲ್ಸ್ ಇಲ್ಲ. ಅದರಿಂದ ಅಡ್ವಾಂಟೇಜಸ್ ಜಾಸ್ತಿ ಇದೆ ಹೊರತು ಡಿಸ್ಅಡ್ವಾಂಟೇಜಸ್ ಇಲ್ಲೇ ಇಲ್ಲ. ಅದರಿಂದ ನಿಮಗೆ ತುಂಬಾನೇ ಉಪಯೋಗ ಇದೆ. ಡೈಜೆಷನ್ ಹೆಲ್ಪ್ ಆಗತ್ತೆ, ನ್ಯೂಟ್ರಿಯೆಂಟ್ಸ್ ಬರತ್ತೆ, ಘಮ ಘಮ ವಾಸನೆ ಇರತ್ತೆ. ಬಾಳೆಲಿ ಊಟ ಮಾಡ್ತಿದ್ರೆ ಏನೋ ಒಂಥರ ಸಂತೋಷ, ಆನಂದ ಎಲ್ಲರಿಗೂ ಇದ್ದೇ ಇರತ್ತೆ. ಯಾಕಂದ್ರೆ ಪ್ರತಿಯೊಂದು ಹಬ್ಬದಲ್ಲೂ ಬಾಳೆ ಎಲೆ ತಂದೆ ತಂದಿರ್ತಾರೆ ಎಲ್ಲರ ಮನೆಯಲ್ಲೂ. ಯಾಕಂದ್ರೆ ಬಾಳೆಲೆ ಊಟ ಮಾಡಿಲ್ಲ ಹಬ್ಬದ ದಿನ ಅಂದ್ರೆ ಅದೇನೋ ಒಂಥರ ತೃಪ್ತಿನೇ ಇರಲ್ಲ, ಅದ್ ನಿಮಗೂ ಗೊತ್ತು. ಆ ತೃಪ್ತಿನೇ ಅನ್ನೋದೇ ಇರೋದಿಲ್ಲ. ಸೊ ನಾನೇನ್ ಹೇಳ್ತಿದ್ದೀನಿ ಅಂತಂದ್ರೆ ಬಾಳೆ ಎಲೆಯಿಂದ ಇರೋದು ಅಡ್ವಾಂಟೇಜಸ್ ಜಾಸ್ತಿ ಡಿಸ್ಅಡ್ವಾಂಟೇಜಸ್ಕಿನ. ಕೆಮಿಕಲ್ ಫ್ರೀ ಇದೆ, ಅದರಿಂದ ಏನಾದ್ರೂ ಆ ನಮಗೇನಾದ್ರೂ ತೊಂದ್ರೆ ಆಗತ್ತೆ ಅನ್ನೋದಿಲ್ಲ, ಆರಾಮಾಗಿ ಸಿಗತ್ತೆ, ದುಡ್ಡು ಕೂಡ ಕಮ್ಮಿ. ಸೊ ನಾನೇನ್ ಹೇಳ್ತೀನಿ, ಬಾಳೆ ಎಲೆ ಯಾವಾಗ ಕಂಡಿಡಿದ್ರಲ್ಲ ಅವ್ರು ಮಾತ್ರ ಪುಣ್ಯವಂತರು. ಅವ್ರಿಂದ ನಮಗೆ ಇಷ್ಟೊಂದು ಸುಲಭವಾಗಿದೆ, ಅಷ್ಟೊಂದು ನಮಗೆ ಸಹಾಯ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾರ್ ಕಂಡಿಡ್ತಾರೋ ಅವ್ರಿಗೊಂದ್ ದೊಡ್ಡ ಸೆಲ್ಯೂಟ್, ದೊಡ್ಡ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ನಿಮಗೂ ಗೊತ್ತು ಬಾಳೆ ಎಲೆ ಅಂತಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು ಅಲ್ವಾ? ಸೊ ನಾನೇನ್ ಹೇಳ್ತಿದ್ದೀನಿ ಅಂತಂತಂದ್ರೆ ಬಾಳೆ ಎಲೆಯಿಂದ ಇಷ್ಟೊಂದು ಫೆಸಿಲಿಟೀಸ್, ಇಷ್ಟೊಂದು ಅಡ್ವಾಂಟೇಜಸ್ ಇರುವಾಗ ನಾವ್ಯಾಕೆ ಉಪಯೋಗಿಸಬಾರ್ದು? ನಾವ್ಯಾಕೆ ಯಾವ್ದ್ಯಾವ್ದೋ ಬೇರೆ ಬೇರೆದು ಅದನ್ನೆಲ್ಲ ಯೂಸ್ ಮಾಡ್ಬೇಕು? ಅದ್ರ ಬದಲು ಪ್ಲಾಸ್ಟಿಕ್ ಅದ್ರದ್ದು ಯೂಸ್ ಮಾಡೋ ಬದಲು ಆರಾಮಾಗಿ ಬಾಳೆಲೆಯಲ್ಲಿ ಊಟ ಮಾಡಿ. ಆಮೇಲೆ ಅದು ಬಾಳೆಲೆನೂ ಬಿಸಾಕ್ದ ಕೂಡ ಪಾಪ ಪ್ರಾಣಿಗಳಿಗೆ ಅದೊಂಥರ ಆಹಾರ ಆಗತ್ತೆ. ನೀವು ನೋಡ್ಬೋದು, ಆಗ್ಲೆಲ್ಲ ನಾವು ತಿಂದು ಬಿಟ್ಟಿರೋ ಎಲಿ ಹೊಸ್ದಾಗ ಅದನ್ನ ತಿನ್ನತ್ತೆ. ಸೊ ಎಲ್ಲೂನು ನೀವು ಎಲ್ಲೂನು ಇದರಿಂದ ಏನೋ ಕೆಮಿಕಲ್ ತೊಂದ್ರೆ ಅಥವಾ ಪ್ರಕೃತಿಗೆ ತೊಂದ್ರೆ, ಹಾನಿ ಆಗತ್ತೆ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಒಬ್ರಿಂದ ಇನ್ನೊಬ್ರಿಗೆ ಚೈನ್ ತರ, ಒಂಥರ ಚೈನ್ ತರ. ನಾವು ತಿಂದು ಬಿಟ್ಟಿರೋ ಬಾಳೆ ಎಲೆ ಆಕಳಿಗೆ ಆಹಾರ ಆಗತ್ತೆ. ಸೊ ಎಲ್ಲಿನೂ ವೇಸ್ಟ್ ಇಲ್ಲ, ಇನ್ನು ಮತ್ತೆ ರೀಸೈಕಲ್ ಆಗತ್ತೆ ಅನ್ನೋದಿಲ್ಲ, ಏನು ಇಲ್ಲ, ಬಯೋಡಿಗ್ರೇಡಬಲ್, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನಾನೇನ್ ಹೇಳ್ತಿದ್ದೀನಿ, ಎಲ್ಲರೂ ಬಾಳೆಲೆಯಲ್ಲಿ ಊಟ ಮಾಡಿ ಖುಷಿ ಖುಷಿಯಿಂದ ಇರಿ. ಇದೇ ತರ ಫ್ಯಾಕ್ಟ್ಸ್ ಗಳಿಗಾಗಿ ರೂಟ್ಸ್ ಆಫ್ ಇಂಡಿಯಾನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.